ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. loksabha ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಕರ್ನಾಟಕದಲ್ಲಿ ಈ ಸಲದ ಚುನಾವಣೆ ವಿಶೇಷ ಏನಂದ್ರೆ bjp ಹಾಗೂ jds ಎರಡು ಒಟ್ಟಾಗಿ ಸ್ಪರ್ಧೆ ಮಾಡ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ congress ಜೊತೆ ಸೇರಿ loksabha ಚುನಾವಣೆ ಎದುರಿಸಿದ್ದು jds ಈ ಸಲ bjp ಜೊತೆ ಇದೆ. congress jds ಮೈತ್ರಿಗಿಂತ ಈ ಮೈತ್ರಿ ವರ್ಕೌಟ್ ಆಗತ್ತೆ. ಯಾಕಂದ್ರೆ ಎಲ್ಲೆಲ್ಲಿ jds ಅಸ್ತಿತ್ವದಲ್ಲಿ ಇದೆಯೋ ಅಲ್ಲೆಲ್ಲ jds ಗೆ ನೇರ ಎದುರಾಳಿ congress. ಹಾಗಿದ್ದಾಗ congress jds ಮೈತ್ರಿ ಮಾಡಿಕೊಂಡು ಹೋದ್ರೆ ಬೂತ್ ಮಟ್ಟದಲ್ಲಿ ಬಡಿದಾಡ್ಕೊಂಡಿದ್ದ ಕಾರ್ಯಕರ್ತರ ಕತೆ ಏನಾಗ್ಬೇಡ. ಸಾಕಷ್ಟು jds ಕಾರ್ಯಕರ್ತರು ಅದೇ ಕಾರಣಕ್ಕೆ kumaraswamy ಅವರ ಮೇಲೆ ಬೇಜಾರು ಕೂಡ ಆಗಿದ್ರು. ಅದರ ಪರಿಣಾಮ ಹೆಂಗಾಯ್ತಂದ್ರೆ mandya loksabha ಎಲೆಕ್ಷನ್ ಅಲ್ಲಿ nikhilkumaraswamy sumalatha ಅವರ ಎದುರು ಸೋಲ್ಬೇಕಾದಂಥ ಪರಿಸ್ಥಿತಿ ಬಂತು. ವಿಧಾನಸಭಾ ಚುನಾವಣೆಯಲ್ಲೂ ಕೆಲ ಸೀಟ್ಗಳನ್ನ ಕಳೆದುಕೊಳ್ಬೇಕಾಯಿತು. ಎರಡು ಸಾವಿರದ ಹತ್ತೊಂಬತ್ತು mandya loksabha ಚುನಾವಣಾ ಕ್ಷೇತ್ರ ಹೆಂಗಾಗಿತ್ತಂದ್ರೆ mandya ಅಂದ್ರೆ ಇಂಡಿಯಾ ಅನ್ನೋ ಅಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು. ಒಂದು ಕಡೆ ಸ್ವಾಭಿಮಾನಿ ಅಂತ ಕೈಚಾಚಿ ಮತ ಕೇಳಿದ sumalatha, ಇನ್ನೊಂದ್ ಕಡೆ jds ನಮ್ಮ ಭದ್ರಕೋಟೆ ಅಂತ nikhilkumaraswamy. ಕೊನೆಗೂ ನಿಖಿಲ್ ಸೋಲ್ಬೇಕಾಯಿತು. ಇತ್ತ sumalatha ambareesh ಪಕ್ಷೇತರ ನಿಂತವರು bjp ಸೇರ್ಕೊಂಡ್ರು. ಈಗ ನೋಡಿದ್ರೆ jds ಹಾಗೂ bjp ಕೂಡ ಮೈತ್ರಿ ಮಾಡ್ಕೊಂಡಿದೆ. ಈಗ mandya ಟಿಕೆಟ್ ಯಾರಿಗೆ ಅನ್ನೋದು ದೊಡ್ಡ ಪ್ರಶ್ನೆ. sumalatha ambareesh ಅವರು ಪ್ರಧಾನಿ ನರೇಂದ್ರ modi ಅವರನ್ನು ಕೂಡ ಇತ್ತೀಚೆಗೆ ಭೇಟಿಯಾಗಿ ಬಂದ್ರು. mandya bjp ಟಿಕೆಟ್ modi ಅವರು sumalatha ಅವರಿಗೆ ಕೊಡ್ತೀನಿ ಅಂದಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬಂತು. ಈ ಕಡೆ nikhilkumaraswamy ಅವರನ್ನ ನೋಡಿದ್ರೆ ರಾಜಕೀಯದಲ್ಲಿ ಮತ್ತೆ ಆಕ್ಟಿವ್ ಆಗ್ತಿದ್ದಾರೆ. ಕಾರ್ಯಕರ್ತರ ಜೊತೆ ಪ್ರವಾಸ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಹಾಗೂ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಜೆಪಿ ಭವನದಲ್ಲಿ ಕಾರ್ಯಕರ್ತರ ಜೊತೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾರೆ. ಗೋವಾ ಸಿಎಂ ಅವರನ್ನ ಭೇಟಿಯಾಗಿ ಬರ್ತಾರೆ. ಇನ್ನೊಂದ್ ಕಡೆ ಯು ಪಿ ಸಿಎಂ ಅವರನ್ನು ಮೀಟ್ ಮಾಡ್ತಾರೆ. kumaraswamy ಅವರಿಗಿಂತ ಮಗ nikhilkumaraswamy ತುಂಬಾ ಆಕ್ಟಿವ್ ಆಗ್ತಿದ್ದಂಗೆ ಕಾಣಿಸ್ತಾ ಇದೆ. jds ಪಕ್ಷದ ಜವಾಬ್ದಾರಿ ಕೂಡ ನಿಖಿಲ್ ಹೆಗಲಿಗೆ ಹೊರೆಸೋ ಯೋಚನೆಯೂ ಇರಬಹುದು. ಆದ್ರೆ ಇನ್ನೊಂದ್ ಕಡೆಯಲ್ಲಿ kumaraswamy ಅವರು ಹೇಳ್ತಾರೆ, ನಿಖಿಲ್ಗೆ ರಾಜಕೀಯವೇ ಬೇಡ, ಸಿನಿಮಾ ಮಾಡ್ತಾ ಇದ್ದಾನೆ, ಅದನ್ನೇ ಮಾಡ್ಲಿ, ಅದ್ರಲ್ಲೇ ಮಗನ ಭವಿಷ್ಯ ಇದೆ ಅಂತ.
ನಿಖಿಲ್ ಕುಮಾರಸ್ವಾಮಿ ಕೂಡ ಪದೇ ಪದೇ ನಾನು ಯೂಟರ್ನ್ ತೆಗೆದುಕೊಳ್ಳೋ ಮಾತೇ ಇಲ್ಲ, ನಾನು loksabha ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳ್ತಾರೆ.
ಒಂದು ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಯೂ ಟರ್ನ್ ಹೊಡಿತಕ್ಕಂಥ ಗಿರಾಕಿ ಅಲ್ಲ. I am very clear about my thoughts, about my intent. ನಾನು ಒಂದು ವರ್ಷದ ಹಿಂದೆ ನೀವು ಕೇಳಿದಾಗ್ಲೂ ಒಂದೇ ಮಾತು ಹೇಳಿದೆ, mandya loksabha ಚುನಾವಣೆಗೆ ನಾನು ಆಕಾಂಕ್ಷಿ ಅಲ್ಲ ಅಂತಕ್ಕಂಥದ್ದು.
ಇದೆಲ್ಲದರ ನಡುವೆ mandya loksabha ಅಭ್ಯರ್ಥಿ ಆಯ್ಕೆಯ ಸಂಬಂಧ ದೊಡ್ಡಗೌಡ್ರು ಮನೆಯಲ್ಲಿ jds ನಾಯಕರ ಸಭೆ ಕೂಡ ನಡೆಯುತ್ತೆ, ಅಭಿಪ್ರಾಯವನ್ನ ಕೇಳೋದಕ್ಕೆ ಅಂತ. ನಿಖಿಲ್ ಕುಮಾರಸ್ವಾಮಿ, ಜಿ ಟಿ ದೇವೇಗೌಡರು, D C Thammanna, H D Manjunath, C S Puttaraju, Annadani ಸೇರಿದಂತೆ ಅನೇಕ ಮುಖಂಡರು ಇದ್ರು. ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿದ ನಂತರ ನಿಖಿಲ್ ಹಾಗೂ ದೇವೇಗೌಡರು ಮಾತಾಡಿದ್ರು. ದೇವೇಗೌಡರು ನಿಖಿಲ್ ಸ್ಪರ್ಧಿಸೋದಿಲ್ಲ ಅಂದ್ರು. ನಿಖಿಲ್ ಕೂಡ ಅದನ್ನೇ ಹೇಳಿದ್ರು.
ಅವರು ಶಾಸಕರ ಜೊತೆ ಸಮಾಲೋಚನೆ ಮಾಡಿ, ಕೋರ್ ಕಮಿಟಿ ಅಧ್ಯಕ್ಷರು ಇದ್ದಾರೆ, ನಮ್ಮ ಸಾರಾ ಮಹೇಶ್ ಅವರಿದ್ದಾರೆ. ಅವರು ಕೆಲವು ವಿಷಯ ಯಾವುದೇ ಆತಂಕ ಇಲ್ಲದೆ ಎಲ್ಲ ಸುದೀರ್ಘವಾಗಿ ಮಾತಾಡಿದ್ದಾರೆ. ಲೋಕಸಭೆಗೆ ಕಂಟೆಸ್ಟ್ ಮಾಡೋದ್ರ ಬಗ್ಗೆ ಕುಮಾರಸ್ವಾಮಿ ಅವರು ನಿಲ್ಬಹುದು, ನಾನು ನಿಲ್ಲಲಿಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಮಾಡಿದ್ದೇನೆ. ನಿಖಿಲ್ ಅವರು ಕೂಡ ನಾನು ನಿಲ್ಲಲ್ಲ, ನಾನು ಕಾರ್ಯಕರ್ತ ಕೆಲಸ ಮಾಡ್ತೀನಿ. ಈಗ ಪ್ರತಿ ಜಿಲ್ಲೆದನ್ನ ಇವತ್ತು ಎಲ್ಲಾ ಕಾರ್ಯಕರ್ತರು ಮಾತನಾಡತಕ್ಕಂಥ ಒಂದು ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಒಂದು ವಾರದಲ್ಲಿ ತೀರ್ಮಾನ ಮಾಡಲಾಗತ್ತೆ, ಒಟ್ಟಾಗಿ ಹೋರಾಡ್ತೀವಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಖಿಲ್ ಕುಮಾರಸ್ವಾಮಿ ಈ ಸಲ ತುಂಬಾ ಅಲರ್ಟ್ ಆಗಿದ್ದಾರೆ. ಏನೇ ನಿರ್ಧಾರ ತೆಗೆದುಕೊಳ್ಳೋಕ್ಕೂ ಮುಂಚೆ ಹತ್ತು ಸಲ ಯೋಚನೆ ಮಾಡ್ತಿದ್ದಾರೆ. ಯಾಕಂದ್ರೆ ಆಲ್ರೆಡಿ ನಿಖಿಲ್ ಎರಡು ಬಾರಿ ಸೋತಿದ್ದಾರೆ, ಅದು ಕೂಡ jds ಭದ್ರಕೋಟೆಯಲ್ಲಿ. ಈಗ ಮತ್ತೆ mandya ದಿಂದ ನಿಂತು sumalatha ಅವರು ಮತ್ತೆ ರೆಬಲ್ ಆದ್ರೆ ನಿಖಿಲ್ ಅವರಿಗೆ ಕಷ್ಟ ಇದೆ. ಇದೊಂದು ಎಲೆಕ್ಷನ್ ಸಲುವಾಗಿ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ಳೋದಕ್ಕೆ ಯಾರು ಇಷ್ಟಪಡೋದಿಲ್ಲ. ಎರಡು ಹೆಜ್ಜೆ ಹಿಂದೆ ಹೋದ್ರೂ ಪರವಾಗಿಲ್ಲ, ವೇಗ ಹೆಚ್ಚಾಗತ್ತೆ ಅನ್ನೋ ಲೆಕ್ಕಾಚಾರ ಗೌಡ್ರು ಮಾಡ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ರಾಜಕೀಯದ ಪ್ರತಿ ಹೆಜ್ಜೆಯನ್ನ ಎಚ್ಚರಿಕೆಯಿಂದ ಇಡಬೇಕು. ಮಾಜಿ ಪ್ರಧಾನಿಯ ಮೊಮ್ಮಗಾಗಿ ಎರಡು ಬಾರಿ ಸಿಎಂ ಆದ ಕುಮಾರಸ್ವಾಮಿ ಅವರ ಮಗ ಆಗಿ ಮತ್ತೆ ಸೋತ್ರೆ ಅದು ದೊಡ್ಡ ಅವಮಾನ, ಪೊಲಿಟಿಕಲ್ ಕೆರಿಯರ್ಗೆ ದೊಡ್ಡ ಡ್ಯಾಮೇಜ್ ಕೂಡ. ಹಾಗಂತ ಇಲ್ಲಿಗೆ mandya ಕ್ಷೇತ್ರದ ಚರ್ಚೆ ಮುಗಿಯುತ್ತೆ ಅಂತನೂ ಹೇಳೋದಕ್ಕಾಗೋದಿಲ್ಲ. ಎಲೆಕ್ಷನ್ ಅನೌನ್ಸ್ ಆಗಿ ಟಿಕೆಟ್ ಕೊಟ್ಟು ಚುನಾವಣೆ ನಡೆಯೋವರೆಗೂ ಏನ್ ಬೇಕಾದ್ರೂ ನಡಿಬಹುದು. ಸದ್ಯದ ಮಾಹಿತಿ ಪ್ರಕಾರ sumalatha ambareesh ಅವರೇ mandya ಕ್ಷೇತ್ರದ ಅಭ್ಯರ್ಥಿ. ಮುಂದೆ ಏನ್ ನಡೆದ್ರೂ ಆಶ್ಚರ್ಯ ಇಲ್ಲ, ಯಾಕಂದ್ರೆ ಇದು ರಾಜಕೀಯದ ಚಕ್ರವ್ಯೂಹ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.